ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋ ಒಳಗೆ ನಿಮಗೋಸ್ಕರ ಅಂತೇಳಿ ಕೆಂಪು ಖಾರ ಅಥವಾ ಒಣ ಮೆಣಸಿನ್ಕಾಯಿ ಚಟ್ನಿನ ಯಾವ ರೀತಿ ಮಾಡೋದು ಅಂಥೇಳಿ ತೋರಿಸ್ಕೊಡತ್ತನ್ರಿ. ಬರೀ ಹಾಗಿದ್ರೆ ಇದನ್ನು ಯಾವ ರೀತಿ ಮಾಡ್ತಾರೆ ಅಂಥೇಳಿ ನೋಡೋಣ. ಇಲ್ಲಿ ಮೊದಲಿಗೆ ನಾನು ಒಂದು 20ರಿಂದ 25 ಒಣ ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡನ್ರಿ. ಇದನ್ನು ಈ ರೀತಿಯಾಗಿ ತೊಟ್ಟು ಬಿಡಿಸಿ ಅಂದ್ರೆ ತುಂಬನ್ನ ತೆಗೆದ್ಬಿಟ್ಟು ತೊಗೊಳ್ಬೇಕಾಗ್ತೈತ್ರಿ. ಮೊದಲಿಗೆ ಒಂದು ಸಲ ಎಲ್ಲನೂ ಕ್ಲೀನ್ ಮಾಡಿಕೊಡ್ರಿ. ಇದ್ರೊಳಗೇನ್ರಿ ಎಕ್ಸ್ಟ್ರಾ ಬೀಜ ನೀವು ತಕ್ಕೊಳ್ಳೋರಿದ್ರೆ ತಕ್ಕೊಳ್ಬೋದು. ಆದರೆ ಇದು ಖಾರ ಕಡಿಮೆ ಇರೋದ್ರಿಂದ ನಾನು ಇದನ್ನು ಬೀಜದ ಸಮೇತನ ಹಾಕ್ಕೊಂಡನ್ರಿ. ಫಸ್ಟಿಗೆ ಇದನ್ನು ಒಂದು ಬೌಲ್ ಒಳಗೆ ಹಾಕಿಬಿಟ್ಟು ಇದಕ್ಕೆ ಬಿಸಿ ನೀರನ್ನ ಹಾಕಿ ನೆನೆಸಿ ಇಡಬೇಕಾಗ್ತೈತ್ರಿ. ನೀವು ಬೇಕಿದ್ರೆ ಒಂದು ಸಲ ಹುರಿದ್ಬಿಟ್ಟು ಆಮೇಲೆ ನೀರನ್ನ ಹಾಕ್ಕೊಳ್ಬೋದು ರೀ. ನಾನಿಲ್ಲಿ ಡೈರೆಕ್ಟನ್ನು ನೀರೊಳಗೆ ಹಾಕ್ಕೊಳತ್ತೀನಿ. ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡಿಕೊಡ್ರಿ. ಸ್ವಲ್ಪ ಬಿಸಿ ಬಿಸಿ ನೀರನ್ನ ಹಾಕಿದ್ರೆ ಬೇಗ ನೆನಿತಾವ. ಇದನ್ನು ನಾನೆಲ್ಲನೂ ಈಗ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು ತಾಸು ನೆನಾಕ ಇಡಾತನ್ರಿ. ನಾವು ಹಂಗೆ ರುಬ್ಬಿದ್ರೆ ಇದು ಬೇಗ ಪೇಸ್ಟ್ ಆಗಂಗಿಲ್ಲ ರೀ. ಈ ರೀತಿ ನೆನೆಸಿ ಮಾಡೋದ್ರಿಂದ ಭಾಳ ಅಂದ್ರೆ ಭಾಳ ಬೇಗ ಪೇಸ್ಟ್ ಆಗ್ತೈತೆ ರೀ. ಯಾಕಂದ್ರೆ ಪೂರ್ತಿಯಾಗಿ ಸ್ಕಿನ್ನೆಲ್ಲ ಸಾಫ್ಟ್ ಆಗಿರ್ತಾವೆ. ಈಗ ನೋಡ್ರಿ, ಇದನ್ನು ಮುಚ್ಚಿಬಿಟ್ಟು ಒಂದು ತಾಸು ಇಡಾತನ್ರಿ. ಈಗ ನೋಡ್ರಿ, ಒಂದು ತಾಸು ಆಗೈತಿ. ನೋಡ್ತಿರ್ಬೋದು ರೀ, ಪೂರ್ತಿಯಾಗಿ ಮೆಣ್ಸಿನ್ಕಾಯಿ ಎಲ್ಲ ಎಷ್ಟು ಚಂದ ಸಾಫ್ಟ್ ಆಗ್ಯಾವ. ಈ ರೀತಿ ಸಾಫ್ಟ್ ಆದ್ರೆ ರುಬ್ಬಾಕ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತೆ ರೀ. ಈಗ ನೋಡ್ರಿ, ಇದ್ರೊಳಗಿಂದ ನೀರು ಎಕ್ಸ್ಟ್ರಾ ಏನೈತಲ್ರಿ, ಇದನ್ನು ತೆಗೆದ್ಬಿಟ್ಟೆ ನಾನು ಮಿಕ್ಸಿ ಜಾರ್ ಒಳಗೆ ಇದನ್ನು ಮೆಣ್ಸಿನ್ಕಾಯಿನ ಸೇರಿಸ್ಕೊಳತ್ತನ್ರಿ. ಈ ಕೆಂಪು ಖಾರನ ನೀವು ಬೇಕಿದ್ರೆ ಹಣ್ಣು ಮೆಣ್ಸಿನ್ಕಾಯಿ ಸಿಗ್ತಾವಲ್ರಿ, ಅದರಿಂದನೂ ಮಾಡ್ಬೋದು ರೀ. ಆದ್ರೆ ಎಲ್ಲ ಟೈಮ್ ಒಳಗೆ kempumenasinkayi ಸಿಗಂಗಿಲ್ಲ ರೀ. ಈ ರೀತಿಯಾಗಿ ಬ್ಯಾಡಗಿ ಮೆಣಸು ಒಣ ಯಾವಾಗ ಬೇಕಾದರೂ ಸಿಗ್ತಾವ, ಆವಾಗ ಈಸಿಯಾಗಿ ಮಾಡ್ಕೊಳ್ಬೋದು ರೀ ಈ ಮೆಥಡ್ ಒಳಗೆ. ಈಗ ನೋಡ್ರಿ, ಇದಕ್ಕೆ ನಾನು ಸ್ವಲ್ಪ ಹುಣಸೆಹಣ್ಣನ್ನು ತೊಳೆದ್ಬಿಟ್ಟು ಸೇರಿಸ್ಕೊಳತ್ತೇನೆ. ಒಂದು 2 ಸಣ್ಣ ಗಡ್ಡಿ ಆಗೋಷ್ಟು ಬೆಳ್ಳುಳ್ಳಿನ ಸುಲಿದ್ಬಿಟ್ಟು ತೊಗೊಳನ್ರಿ. ಅಂದ್ರೆ ಸಿಪ್ಪಿ ತೆಗೆದ್ಬಿಟ್ಟು 2 ಟೀ ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕ್ಕೊಳತ್ತೇನೆ ರೀ. ಜೀರಿಗೆ ಸ್ವಲ್ಪ ಜಾಸ್ತಿ ಇದ್ರೆ ಟೇಸ್ಟ್ ಚಲೋ ಬರ್ತೈತೆ ರೀ. ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಬೆಲ್ಲ ಹಾಕ್ಕೊಳತ್ತೇನೆ ರೀ. ನಿಮ್ಗೆ ಬೆಲ್ಲ ಎಷ್ಟು ಬೇಕಂತೇಳಿ ನೋಡ್ಕೊಂಡು ನೀವು ಬೇಕಂದ್ರೆ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು ರೀ. ಇಲ್ಲೇ ಉಪ್ಪು ಹಾಕ್ಕೊಳತ್ತೇನೆ ರೀ. ಒಂದು 2 ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ರಿ. ಯಾಕಂದ್ರೆ ಇದು ನಾವು ಇಡ್ತಾ ಬಂದಾಗ ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತೈತಿ. ಅದಕ್ಕೆ ಮುಂಚೆ ನಾನು ಒಂದು 2 ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನು ಸೇರಿಸ್ಕೊಂಡೀನಿ. ಈಗ ಇದನ್ನು ನೀರು ಹಾಕಲ್ದಂಗೆ ಪೇಸ್ಟ್ನ ಮಾಡ್ಕೊಳ್ಬೇಕಾಗ್ತೈತೆ ರೀ. ನೋಡಿರಿ, ಮೆಣ್ಸಿನ್ಕಾಯಿನ ನೆನೆಸಿರೋದ್ರಿಂದ ಎಷ್ಟು ಈಸಿಯಾಗಿ ಪೇಸ್ಟ್ ಆಗೈತಿ. ಸ್ವಲ್ಪನೂ ನಿಮ್ಗೆ ಬೀಜ ಎಲ್ಲಿನೂ ಕಾಣಂಗಿಲ್ಲ ರೀ, ಅಷ್ಟು ಮಸ್ತಾಗಿ ಪೇಸ್ಟ್ ಆಗ್ತೈತಿ. ಪೂರ್ತಿ ನೈಸ್ ಆಗೋಂಗೆ ಇದನ್ನ ರುಬ್ಕೊಳ್ಬೇಕಾಗ್ತೈತಿ. ಸ್ವಲ್ಪನೂ ನೀರನ್ನ ಸೇರಿಸ್ಬೇಡ್ರಿ. ಇದನ್ನು 1 ತಿಂಗಳು 2 ತಿಂಗಳು ನಿಮ್ಗೆ ಎಷ್ಟು ಬೇಕಲ್ರಿ ಅಷ್ಟು ತಿಂಗಳು ಇದನ್ನು ಇಟ್ಕೊಂಡು ತಿನ್ಬೋದು ರೀ. ಈಗ ನೋಡಿರಿ, ಕೆಂಪು ಖಾರ ಅಥವಾ ಒಣ ಮೆಣ್ಸಿನ್ಕಾಯಿ ಚಟ್ನಿ ರೆಡಿ ಆಗೈತಿ. ನೀವೇನಾರು ಇದನ್ನು ಒಂದೇ ವಾರದವರೆಗೆ ಯೂಸ್ ಮಾಡ್ತೀನಂದ್ರೆ ಇದಕ್ಕೆ ಒಗ್ಗರಣೆ ಹಾಕಲ್ದನ ಹಂಗನ ಇಟ್ಕೊಳ್ಬೋದು ರೀ, ಫ್ರಿಜ್ ಒಳಗೆ ಅಥವಾ ಮೇಲನ ಇಡ್ಬೋದು ರೀ. ಇಲ್ಲ ನಾವು ಇದನ್ನು ತಿಂಗ್ಳುಗಟ್ಟಲೆ 2 ತಿಂಗ್ಳುಗಟ್ಟಲೆ ಹಿಂಗೆ ಸ್ಟೋರ್ ಮಾಡ್ತೀನಿ ಅಂದ್ರೆ ಸ್ವಲ್ಪ ಎಣ್ಣೆನ ಬಿಸಿ ಮಾಡಿಬಿಟ್ಟು ಹಾಕ್ಕೊಳ್ಬೇಕಾಗ್ತೈತೆ ರೀ. ಎಣ್ಣೆ ಹಾಕೋದ್ರಿಂದ ಪ್ರಿಸರ್ವೇಟಿವ್ ಕೆಲಸ ಮಾಡ್ತೈತೆ ರೀ, ಅಂದ್ರೆ ಜಾಸ್ತಿ ಟೈಮ್ ಇದನ್ನು ಇಟ್ಕೊಳ್ಬೋದು ರೀ. ಈಗ ನೋಡಿರಿ, ಇಲ್ಲಿ ನಾನು ಒಂದು 1/4 ಕಪ್ ಆಗುವಷ್ಟು ಎಣ್ಣೆನ ಬಿಸಿ ಮಾಡಿ ಇದಕ್ಕೆ ಒಂದು 2 ಚಿಟಿಕೆ ಆಗುವಷ್ಟು ಹಿಂಗೆ ಹಾಕಿಬಿಟ್ಟು ಚಲೋ ತಂಗೆ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಈ ಖಾರಕ್ಕೆ ಸೇರ್ಸಾತೇನೆ ರೀ.
ಒಂದು ಸ್ವಲ್ಪನೂ ಕೆಡಂಗಿಲ್ಲ ರೀ. ನೀವು ಇದನ್ನು ಆರಾಮ್ಸೆ ಸ್ಟೋರ್ ಮಾಡ್ಬೋದು ರೀ. ಮ್ಯಾಲೂ ಇಡ್ಬೋದು, ಇಲ್ಲ ಫ್ರಿಜ್ ಒಳಗೂ ಇಟ್ಕೊಂಡು ಸ್ಟೋರ್ ಮಾಡ್ಬೋದು ರೀ. ಯಾರೆಲ್ಲ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿರಿ. ಆದಷ್ಟು ಎಲ್ಲ ವಿಡಿಯೋಗಳನ್ನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿಕೊಡ್ರಿ. ಈ ಮುಖಾಂತರ ಇನ್ನೂ ಹೆಚ್ಚಿಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ರೀ. ಈಗ ನೋಡಿರಿ, ಎಣ್ಣೆ ಹಾಕಿದ ಮೇಲೆ ಇದನ್ನು ಚೆಂದಾಗಿ ಮಿಕ್ಸ್ ಮಾಡಿದ್ರೆ ಒಣಮೆಣ್ಸಿನ್ಕಾಯಿ ಚಟ್ನಿ ಅಥವಾ ಕೆಂಪು ಖಾರ ರೆಡಿ ಆಗ್ತೈತೆ ರೀ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ. ಸಿಂಪಲ್ಲಾಗಿ ಮಾಡ್ಕೊಳ್ಬೋದು ರೀ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿರಿ. ಮತ್ತೆ ಸಿಗ್ತೀನಿ ಅಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ಎಲ್ಲರಿಗೂ thank you so much for watching.